ಇದೇನಕ್ಕ ಮೂರು ಮೂರು ದಿವ್ಸಕ್ಕೂ ಒಂದೊಂದ್ಕಿತ? ಹಾಂ, ಏನಿದೆ? ನನ್ನ ಹಣೆ ಬರೋನೇ ಚೆನ್ನಾಗಿಲ್ಲ ಹೋಗಕ್ಕ. ಮೊನ್ನೆ ಎಲ್ಲ ಸರೋಜಿ ಮಗುನ ಇದ್ಲು ಅಂತ ಅದಕ್ಕೂ ಹೋಗಿದ್ನ, ಇವಾಗ ನೋಡಕ್ಕ. ವಯಸ್ಸಾತ ಮಗು ಹಂಗಮ್ಮ ಮನ್ಸು ಸೂಕ್ಷ್ಮ ಜಾಸ್ತಿ, ತಡ್ಕನಲ್ಲ. ಅಷ್ಟಲ್ದ್ರೆ ಹೇಳ್ತಾರ ಮಕ್ಳಂಗೆ ವಯಸ್ಸಾದ್ಮೇಲೆ ಅಂತ. ಹಾಂ, ಅದ್ರಾಗೂ ಜೊತೆಗಾರೆಲ್ಲ ಹಿಂಗೆ ಹೇಳಿ ನಗಿತಾ ಇದ್ರೆ ಅಪ್ಪನ ಮನ್ಸಿಗೆ ಎಷ್ಟು ನೋವಾಗಲ್ಲ. ಮಾನ ಮರ್ಯಾದೆಗೆ ಜಾಸ್ತಿ ಅಂಜುತ್ತಾನಮ್ಮ ಶಿವಪ್ಪನ. ಏನಾಯ್ತು ಏನೋ ಆ ದೇವ್ರೇ ಬಲ್ಲ ನಮ್ಮ, ನಮ್ಗೆ ಏನು ತಿಳಿದು. ಹುಡ್ಕಕ್ಕೆ ಹೋದವ್ರು ಒಬ್ಬರು ಪತ್ತೆ ಇಲ್ಲ. ರಾಮ್ ಎತ್ತದ್ನೋ ಏನೋ ಹೋಗಕ್ಕ, ಯಾಕೆ ಇಷ್ಟು ನೋವು ಕೊಡ್ತಾವನ ದೇವ್ರು? ಅಮ್ಮ ಅಮ್ಮ, ಅಪ್ಪನ್ ಸಿಕ್ಕಿಲ್ಲಮ್ಮ. ಗುಂದಡಮ್ಮ ಬಾಪ. ರುದ್ರ ಇಲ್ಲ ಗುಂದಡಮ್ಮ, ಎಲ್ಲೆಲ್ಲ ಹುಡುಕಿದ್ನೆ, ಸಿಕ್ಕಿಲ್ಲ ಅಪ್ಪನು. ಅಯ್ಯೋ, ಏನಪ್ಪ ಹಿಂಗೆ ಹೇಳ್ತಾ ಇದೆಯಾ ರುದ್ರ? ಎತ್ತೋದ್ನೋ ಏನೋ. ಲೇ, ನಮ್ಮ ಅಪ್ಪನಾಗನ ಸಿಕ್ಕಿಲ್ಲ ಅಂತಂದ್ರೆ ನಿನ್ನ ಸುನಂದಿನ ನಡಿ ಊರಾಗ ನಿಲ್ಸಿ ಬೆಂಕಿ ಇಕ್ತೀನೋ, ಬೆಂಕಿ ಇಕ್ತೀನಿ. ನಾನು ನಮ್ಮ ಅಪ್ಪನ ಕುಟ್ಟೋನೆಲ್ಲ ಕೆಲಸ ಮಾಡ್ತಿದ್ರೆ ತಿಳ್ಕೊಂಬಿಡು. ಇವಾಗೆ ನಿನ್ನಂತೂ ಸುಮ್ಮನೆ ಬಿಡಲ್ಲ. ರುದ್ರ ಬಿಡಪ್ಪ ಬಿಡು. ಏನ್ ಬೇಡಮ್ಮ ಬಿಡೋದು? ಏನ್ ಬಿಡೋದು? ಯಾರ ನಾನು ಲುಚ್ಚ ಕೆಲಸ ಮಾಡ್ತಾರೆ ಬೇಡಮ್ಮ? ಇವನ್ಗೇನ್ ಬೇಡಮ್ಮ ಬಂದಿರೋದು ಹೊತ್ಕೊಂಡೋಗಂತದ್ದು? ಹಾ, ನಾಚಿಕೆ ಮಾನ ಮರ್ಯಾದೆ ಏನೂ ಆಗಲ್ಲ ಇವಂತ. ಥಾ, ಇವನ್ ಜನ್ಮಕ್ಕಷ್ಟು ಬೆಂಕಿಕ್ಕ.
ಅಮ್ಮ, ಅಮ್ಮ.
ಯಾಕೆ ಚಿಕ್ಕಣ?
ರುದ್ರ ಅಬ್ಬನ ರಾಮನ ಬಾಯಕ್ಕೆ ಬಿದ್ದೋಗ್ಬಿಟ್ಟವ್ರೆ. ಎಷ್ಟು ಹತ್ರ ಹೆಸರು ಎದ್ದೇಳ್ತಾ ಅವರು.
ಏನ್ ಹೇಳ್ತಾ ಇದ್ದೆ ಚಿಕ್ಕಣ? ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ ತಾನೆ ನೀನು? ಚಿಕ್ಕಣ, ಲೇ ಚಿಕ್ಕಣ.
ಇಲ್ಲಮ್ಮ, ರಾಮನ ಅಪ್ಪನಲ್ಲೇ ಅವ್ರೆ. ಎಷ್ಟೇ ಬರ್ತು ಎದ್ದೇಳ್ತಾ ಇಲ್ಲ. ನಾನು ಕೂಗ್ತಾ ಇದ್ದೀನಿ, ಅವ್ರು ಎದ್ದೇಳ್ತಾ ಇಲ್ಲಮ್ಮ ಸರೋಜಿ.
ಮವ, ನಿಜ ಹೇಳ್ ಮವ, ಏನೇನೋ ಹೇಳ್ಬೇಡ ಮವ. ನೀನು ಯಾರನ್ನೋ ನೋಡ್ಬಿಟ್ಟು ಬಂದು ಏನೋ ಹೇಳ್ತಾ ಇದೀಯಾ?
ಇಲ್ಲ ಬಾ, ತೋರಿಸ್ತೀನಿ ಬಾ.
ಅಯ್ಯೋ ಭಗವಂತ, ಎಂತ ಕೆಲಸ ಆಗೋಯ್ತಕ್ಕ. ಅಯ್ಯೋ ಅಕ್ಕ, ನಾನು ಒಳ್ಳಾರ್ನಕ್ಕ. ರಾಮ ಬದುಕೆ ಬರ್ಬೇಕಾದ್ರೆ ಮಗು ಅಲ್ಲ, ಇಷ್ಟು ಬೇರೆ ಆಯುಷ್ ಮುಗ್ದೈತೇನಪ್ಪ ನಿಕ. ರಾಮು ಮವ, ರಾಮು, ಇದೇನೋ ಕನ್ಸಿದ್ದಂಗೈತೆ. ನಿಜ ಅಲ್ಲ, ನಿಜ ಅಲ್ಲ, ಇದು ಕನ್ಸು, ನಿಜ ಅಲ್ಲ ಇದು. ದೊಡ್ಡನೆ, ನೀನಂತೂ ಉದ್ಧಾರ ಆಗಲ್ಲಪ್ಪ, ಸರ್ವನಾಶ ಆಗೋತಿಯೋ. ಬಾಳಿ ಬದುಕಬೇಕಾಗಿರೋ ಗಂಡನ ಇಕ್ಕಬಿಟ್ಟಲ್ಲ ನೀನು ಎದೆ ಮೇಲೆ. ಅಯ್ಯೋ ನನ್ನ ಗಂಡನಪ್ಪ, ಎಂತ ಕೆಲಸ ಮಾಡಿಬಿಟ್ಟು ದೊಡ್ಡನೆ. ಅಪ್ಪ ಅಪ್ಪ ಎದ್ದೇಳಪ್ಪ, ನಾನು ರುದ್ರನ್ ಬಂದಿದ್ದೀನಿ. ರಾಮ ರಾಮ ಎದ್ದೇಳು ರಾಮು. ಅಪ್ಪ, ನನ್ನ ತಪ್ಪಾಗೋಯ್ತಪ್ಪ, ಇನ್ನೊಂದ್ಸತಿ ಇಂಥ ತಪ್ಪೆಲ್ಲ ಮಾಡಲ್ಲಪ್ಪ, ನೀನು ಎದ್ದು ಬಂದ್ಬಿಡಪ್ಪ. ರಾಮು ರಾಮ ಅತ್ತೆ, ನನ್ನ ಮಗನಿಲ್ದಿದ್ಮೇಲೆ ನಾನೇನು ಕತ್ತೆ, ನಾನು ಬದುಕಿರಲ್ಲ, ನಾನು ಸತ್ತತ್ತೀನಂತೆ. ಎಂಥ ಕೆಲಸ ಆಗೋಯ್ತಮ್ಮ ಸಾವಿತ್ರಿ, ನನ್ನ ತಿಂಗಳಾಯ್ತಮ್ಮ. ಶಿವಪ್ಪನಿಲ್ದಿದ್ದ ಪ್ರಪಂಚದಾಗ ನಾನಿರಲ್ಲಮ್ಮ, ನನ್ನ ಕೈಲೇ ಇರೋಕ್ಕಾಗಲ್ಲಮ್ಮ. ನಾನು ಬರ್ತೀನಿ ನಿನ್ನ ಜೊತೆಗೆ, ನಡಿಯ, ನಾನು ಬರ್ತೀನಿ, ಹೊರಟೋಗ್ಬಿಡೋಣ. ಶಿವಪ್ಪ ಶಿವಪ್ಪ, ಅಯ್ಯೋ ಎಂಥ ಕೆಲಸ ಆಗೋಯ್ತಪ್ಪ. ರಾಮು, ಏ ರಾಮು, ರಾಮು, ಅಕ್ಕ ಕೈಗಳು ನೋಡಕ್ಕ ಹೆಂಗೆ ಇಟ್ಕೊಂಡವ್ರೆ. ಲಪ್ಪ, ಏ ಲಪ್ಪ, ನಮೋ ನಮೋ ದೊಡ್ಡನ ನೀನೇ ಇದೆಲ್ಲ ಮಾರಿರೋದು. ಲಪ್ಪ ನಿನ್ನಿಂದ ನಿನ್ನ ಮಾಡ್ಕೊಂಡಿರೋದು. ನೀನು ತಡ ಆಗಲ್ಲ ದೊಡ್ಡಣ್ಣ, ನೀನು ತಡ ಆಗಲ್ಲ. ಹೋದ ಹೋಗ್ಲಿ ಬಿಡು, ನಮ್ಮದಾಗಿರು. ನನ್ನನ್ನೇ ನರಕದಾಗೆ ಬಿಟ್ಬಿಟ್ಟು ಹೋದ. ರಾಮು, 2.5 ವರ್ಷಕ್ಕೆ ಸುಸ್ತಾಗೋದ್ನೇನಪ್ಪ ನನ್ನಿಕ. ರಾಮ, ಲೇ ನಿನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ನಡಿ ಬೀದಿ ಒಳಗೆ ನಿಲ್ಸಿ ನಿಂಗೂ ಅವಳಿಗೂ ಇಬ್ಬರಿಗೂ ಬೆಂಕಿ ಇಕ್ತೀನೋ, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಅಣ್ಣ ಇವಾಗ ಎರಡು ಪ್ರಾಣ ತಗೊಂಬಿಟ್ಟಲ್ಲೋ, ಇನ್ಮೇಲೆ ನೀನು ಬೀದಿ ಬಿಕಾರಿ, ಮನೆ ಮನೆ ತಿರ್ಕೊಂಡು ತಿನ್ಬೇಕು ನೀನು, ಉದ್ಧಾರ ಆಗಲ್ಲ ನೀನು. ರುದ್ರ ಕಲ್ದಿರಪ್ಪ, ನಮ್ಮ ಶಿವಪ್ಪನ್ಗೆ ಏನೂ ಆಗಿಲ್ಲ. ರಾಮ, ಏ ರಾಮ ಬಾ, ಎದ್ದೇಳ ಎದ್ದೇಳ. ಶಿವಪ್ಪ ಶಿವಪ್ಪ, ರಾಮು, ಎಷ್ಟೇ ಸಾಕಾಗ್ಬಿಟ್ನೇನೋ ನಾನು ನಿಂಕ.
ಅಪ್ಪ ಅಪ್ಪ, ರಮಾ ರಮಾ, ಎದ್ದೇಳಪ್ಪ, ನಂಗೆ ದಿಗ್ಲಾಗ್ತದೆ, ಎದ್ದೇಳು. ನೀನು ಹಿಂಗೆಲ್ಲ ಮಲ್ಕೊಂಬೇಡ ನೀನು.
ಅಪ್ಪ, ಯಾಕಪ್ಪ ಹಿಂಗೆ ಮಾಡ್ಕೊಂಬಿಟ್ಟೆ? ನಿಂಗೆ ಇವನ್ನೆಲ್ಲ ಎದುರಿಸೋ ಶಕ್ತಿ ಇಲ್ಲೇನಪ್ಪ? ಯಾಕಪ್ಪ ಹಿಂಗೆ ಮಾಡ್ಕೊಂಬಿಟ್ಟೆ? ರಾಮು ರಾಮು, ನಾನು ನಿನ್ ಸಿಂಚನ ಬಂದಿದ್ದೀನಿ, ಎದ್ದೇಳಪ್ಪ. ಏ ರಾಮ, ಎದುರಿಸೋ ಶಕ್ತಿ ಆಯ್ತಮ್ಮ, ಇಲ್ಲ ಅಂತೇನಿಲ್ಲ. ಮಾನ ಮರ್ಯಾದೆ ತಿಕ್ಲು ಬಿದ್ಬಿಟ್ನ ಅಷ್ಟೇ ಅಮ್ಮ. ಇಂಥ ನಾಯಿಗಳನ್ನ ಎಷ್ಟು ಜನ ನೋಡಿಲ್ಲ. ಎಂಥ ಮಗನಿಗೆ ಜನ್ಮ ಕೊಟ್ಬಿಟ್ನಪ್ಪ ಅಂತ ಪಶ್ಚಾತ್ತಾಪ ಪಟ್ಟು ಪ್ರಾಣನೇ ತಕೊಂಬಿಟ್ನಮ್ಮ. ನೆಮ್ಮದಿ ಆಗಿರ್ಲಿ ಬಿಡಮ್ಮ, ನೆಮ್ಮದಿ ಆಗಿರ್ಲಿ. ಯಾ ಹೆಂಗ್ಸ್ ಬೇಗ ಆ ಹೆಂಗ್ಸನ್ ಕರ್ಕೊಂಡು ಪಿಕ್ಚರ್ಗೆ ಹೋಗ್ಲಿ, ನೆಮ್ಮದಿ ಆಗಿರ್ಲಿ. ಇನ್ಯಾರು ಕೇಳೋರು ಇಲ್ಲ, ಮಾಡೋರು ಇಲ್ಲ, ನೆಮ್ಮದಿ ಆಗಿರ್ಲಿ ಬಿಡು. ಅಪ್ಪ ಅಪ್ಪ, ಸಿಂಚನ ಬಂದಿದ್ದೀನಿ ಅಂತೇಳಪ್ಪ. ನಿನ್ನೆ ತಾನೇ ಬಂದು ಮಾತಾಡ್ಸ್ಕೊಂಬಂದೆ, ಇವತ್ತು ಹಿಂಗಾಗೋಗಿದ್ಯಲ್ಲಪ್ಪ, ಎದ್ದೇಳಪ್ಪ. ರುದ್ರ, ಇವಾಗ ನೀನೇ ಧೈರ್ಯ ತಕೊಂಬೇಕಪ್ಪ. ಆ ಚಿಕ್ಕವಣ್ಣಂಗೆ ಕರ್ಕೊಂಡು ಏನೋ ಮುಂದಿನ ಕೆಲಸಗಳು ಮಾಡ್ಕೊಳ್ರಪ್ಪ. ಇನ್ನೇನು ಮಾಡ್ತೀರಾ? ಇಲ್ಲ ದೊಡಮ್ಮ, ಫಸ್ಟ್ ಇವನ್ನ ಹಸುನಂದಿನ ಮುಗಿಸ್ಬಿಟ್ಟು ಬರ್ತೀನಿ. ಅಲ್ಲಿವರೆಗೂ ನಮ್ಮ ಅಪ್ಪನೂ ರಾಮನು ಇಲ್ಲೇ ಇರಲಿ. ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು, ನಿನ್ನಂತೂ ಸುಮ್ಮನೆ ಬಿಡಲ್ಲ. ರುದ್ರ, ಹಾಕೋ ಬೆಂಕಿ ಕವರಿಬ್ಬರನ್ನ ಸುಟ್ಟಾಕೋ.
ಬದುಕಿರ್ಕೊಡು, ಸುಟ್ಟಾಕು, ಮಣ್ಣು ಮಾಡಬಾರ್ದು ಅವ್ರನ್ನ, ಹಂಗೆ ಸಾಯ್ಬೇಕು ಅವರು. ಪಿಶಾಚಿಗಳಾಗಿ ಓಡಾಡ್ಬೇಕು, ಹಂಗೆ ಮಾಡು ಅವರಿಬ್ಬರನ್ನು. ಸುಟ್ಟಾಕು ಸುಟ್ಟಾಕು. ಶಿವ, ಇಲ್ಲಿ ಸುಟ್ಕೊಡ್ದು ಊರಾಗ ಸುಡ್ಬೇಕು. ನಾಳೆ ಬೆಳಿಗ್ಗೆ ಇಂಥ ತಪ್ಪು ಇನ್ನೊಬ್ರು ಮಾಡ್ಕೊಡ್ತು ಶಿವ, ಹಂಗೆ ಮಾಡ್ಬೇಕು ಇವನ್ಗೆ ಅವಳಿಗೂ ಕೂಡ. ರುದ್ರ, ಅವನಿಗೆ ನಾನು ಬುದ್ಧಿ ಕಲಿಸ್ತೀನಿ, ನನಗೆ ಬಿಡು. ಬೇಡ ಸಿಂಚನ, ನಿನ್ನ ಹತ್ರ ಮೂರೊತ್ತು ಊಟ ಹಾಕ್ತೀರ, ಅವನಿಗೇನೋ ತಿನ್ಬಿಟ್ಟು ಆರಾಮಾಗಿ ಬಿದ್ದಿರ್ತಾನೆ. ಇವ್ನು ಬದುಕಿರ್ಬಾರ್ದು ಸಿಂಚನ, ಇವ್ನು ಸತ್ತೋಗ್ಬೇಕು, ಬದುಕಿರ್ಬಾರ್ದು. ಎಂತ ಕೆಲಸ ಮಾಡ್ಬಿಟ್ಟೆ ದೊಡ್ಡನೆ, ಅನ್ಯಾಯವಾಗಿ ಎರಡು ಪ್ರಾಣಿಗಳು ಇಕ್ಕೊಂಬಿಟ್ಟಲ್ಲೋ. ಆಲ್ದ ಮರ ಇದ್ದಂಗಿದ್ನಲ್ಲೋ ನಿಮ್ಮಪ್ಪನು. ಆ ಆಲ್ದ ಮರದಾಗೆ ಎಷ್ಟೋ ಪಕ್ಷಿಗಳು ಪ್ರಾಣಿಗಳು ವಾಸ ಮಾಡ್ತಾ ಇದ್ವು. ಆ ಆಲ್ದ ಮರನೇ ಕಡ್ದಾಕ್ಬಿಟ್ಟಲ್ಲೋ ದೊಡ್ಡನೆ, ಎಂತ ಕೆಲಸ ಮಾಡ್ಬಿಟ್ಟು. ಅಮ್ಮ, ನಂದು ತಪ್ಪಾಯ್ತು, ನಾನು ಬದುಕಿರಲ್ಲ ಬಿಡಮ್ಮ. ಹೇ ರುದ್ರ, ನೀನೇನು ಅನ್ಕೊಂಡಿದ್ಯೋ ಹಾಗೆ ಮಾಡು, ನಾನು ಸಿದ್ಧವಾಗಿದ್ದೀನಿ, ಹಾಗೆ ಮಾಡು. ನಮ್ಮ ಅಪ್ಪನಿಲ್ದಿದ್ಮೇಲೆ ನಾನಾಗಿರ್ಲಿ. ನಮ್ಮ ಅಪ್ಪನ ಹತ್ರ ತಪ್ಪಾಯ್ತಪ್ಪ ಅಂತ ಕಾಲಿಗೆ ಬಿದ್ದು ಕ್ಷಮೆ ಕೇಳಕ್ಕೂ ನಮ್ಮ ಅಪ್ಪನಿಲ್ಲ. ಹಂಗೆ ಮಾಡು, ಬಾರ ಹೋಗೋಣ ಬಾ. ನೀನೇನು ಶಿಕ್ಷೆ ಕೊಡ್ತೀಯ ಅದನ್ನ ಅನ್ಭವಿಸ್ತೀನಿ ಬಾರ. ರುದ್ರ ಬಿಡಪ್ಪ ಬಿಡು, ಅವ್ರವ್ರು ಮಾಡಿದ್ದು ಅವ್ರವ್ರು ಅನ್ಭವಿಸ್ತಾರೆ ಬಿಡಪ್ಪ. ತಂದೆ ತಾಯಿ ಕಣ್ಣಾಗ ನೀರು ಹಾಕ್ಸ್ರೆ ಅವ್ರು ಉದ್ಧಾರ ಆ ಥರ ಆ ಥರನಪ್ಪ, ಬಿಡು, ಬಿಟ್ಬಿಡು. ಮುಂದೆ ಆಗೋ ಕೆಲ್ಸಗಳು ನೋಡ್ರಪ್ಪ. ಏನು ಮಾಡ್ಬೇಕು ದೊಡಮ್ಮ, ಏನು ಮಾಡ್ಬೇಕು? ನಂಗೇನು ದಿಕ್ಕೆ ತೋರಿಸ್ತಾ ಇಲ್ಲ ದೊಡಮ್ಮ, ಏನು ಮಾಡಲಿ? ನಮ್ಮ ಅಪ್ಪನೇ ಇಲ್ಲಲ್ಲ ದೊಡಮ್ಮ. ಅಪ್ಪ, ಎಂತ ಕೆಲಸ ಮಾಡ್ಬಿಟ್ಟಪ್ಪ, ನಿಂಗೆ ಹೆಂಗನ ಮನ್ಸು ಬತ್ತಪ್ಪ ಹಿಂಗೆಲ್ಲ ಮಾಡೋಕ್ಕೆ? ಇವನ್ನ ಮನೆಯಿಂದ ಆಚೆಗೆ ಹಾಕಿದಿದ್ರೆ ನಡೀತಾ ಇರಲಿಲ್ಲೇನಪ್ಪ. ಎಂತ ಕೆಲಸ ಆಗೋಯ್ತಪ್ಪ, ನೀನಿಲ್ಲ ಅಂದ್ರೆ ಹೆಂಗಪ್ಪ ನಾವೆಲ್ಲ ಇರೋದು, ಹೆಂಗಿರೋದು ನಾವು? ಏ ರಾಮು, ಅಂಬುಜೆ ಅಂಬುಜೆ ಅಂತ ಐತಲ್ಲೋ, ಗುಂಡಮ್ಮ ಗುಂಡಮ್ಮ ಅಂತ ಐತೆ. ರಾಮು, ನಾನು ಬಂದಿದ್ದೀನಿ ಅಂಬುಜೆ, ಎದ್ದೇಳ ಎದ್ದೇಳ ರಾಮು. ದೊಡ್ಡನೆ, ಇನ್ನು ನೆಮ್ಮದಿಗೆ ಇರಪ್ಪ, ನೆಮ್ಮದಿಯಾಗಿರು. ಸುನಂದಿನ ಅವ್ರಮ್ಮನ್ನ ಕರ್ಕೊಂಬಂದು ಮನೆಗೆ ಇಟ್ಕೊಂಬಿಡಪ್ಪ. ಇಷ್ಟು ದಿನದಿಂದ ನಾವೆಲ್ಲ ಅಡ್ಡ ಇದ್ರಿ ನಿಂಕ, ನಾವಿನ್ಯಾರು ಅಡ್ಡ ಇರಲ್ಲಪ್ಪ, ನಾವ್ಯಾರು ಅಡ್ಡ ಇರಲ್ಲ. ನೀನೇ ಚೆನ್ನಾಗಿರಪ್ಪ, ನೀನೇ ಚೆನ್ನಾಗಿರು. ನೀನೆಂದ್ರೂ ಹೊರಟೋದ್ಲು ಊಟದ ಮನೆಗ, ನಮ್ಮ ಅಪ್ಪನೂ ಇರಲ್ಲ, ರಾಮನು ಅವನೂ ಇಲ್ಲ, ಇನ್ನು ನಾವು ಹೊರಟೋತೀರಿ. ನೀನೇ ಚೆನ್ನಾಗಿರಪ್ಪ, ನೀನೇ ಚೆನ್ನಾಗಿರು. ಅಮ್ಮ, ನನ್ನ ತಪ್ಪಾಗೋಯ್ತಮ್ಮ, ಇನ್ನೊಂದ್ಸರಿ ಹಿಂಗೆಲ್ಲ ಮಾಡಲ್ಲಮ್ಮ, ನನ್ನ ತಪ್ಪಾಗೋಯ್ತಮ್ಮ. ನನ್ನ ಹತ್ರ ಹೇಳಿದ್ರೆ ಏನು ಪ್ರಯೋಜನ, ಏನು ಪ್ರಯೋಜನ?
ಮುಂದುವರಿಯುವುದು.